ಅರ್ಜುನ ಮರದ ಹಕ್ಕಿಯ ಕಣ್ಣಿಗೆ ಬಾಣ ಹೊಡಿಬೇಕು ಅಂತ ಎದ್ದು ಹೋಗ್ತಾ ಇರಬೇಕಾದ್ರೆ ಶ್ರೀಕೃಷ್ಣನ ಹತ್ರ ಸಹಾಯ ಕೇಳ್ತಾನಂತೆ. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ನೋಡು, ನೀರಲ್ಲಿ ಸರಿಯಾಗಿ ನೋಡು ಹಕ್ಕಿನ, ಸರಿಯಾದ ಸಮಯಕ್ಕೆ ಬಾಣನ ಬಿಟ್ಟು ಹಕ್ಕಿ ಕಣ್ಣು ಹೊಡಿ ಅಂತಾನಂತೆ. ಆಗ ಅರ್ಜುನ ಕೇಳ್ತಾನಂತೆ, ನಾನೇ ನೀರಲ್ಲಿ ನೋಡ್ತಾ ಇದ್ದೀನಿ, ನಾನೇ ಬಾಣನ ಎಳೆದು ಬಿಡ್ತಾ ಇದ್ದೀನಿ, ನಾನೇ ಹಕ್ಕಿ ಕಣ್ಣಿಗೆ ಹೊಡಿತಾ ಇದ್ದೀನಿ ಅಂತಂದೆ, ಇದೆಲ್ಲದರಲ್ಲೂ ನೀನೇನ್ ಮಾಡ್ತಾ ಇದೀಯಾ, ನಿನ್ನ ಪಾತ್ರ ಏನಿದೆ, ನಿನ್ನ ಸಹಾಯ ಏನಿದೆ ಅಂತ ಕೇಳ್ತಾನಂತೆ. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ನೀನು ಆ ನೀರಲ್ಲಿ ನೋಡ್ತಾ ಇರ್ಬೇಕಾದ್ರೆ ನಾನು ಆ ನೀರನ್ನ ಸ್ಥಿರವಾಗಿಡ್ತೀನಿ ಅಂತ. ನಮ್ಮ ಜೀವನದಲ್ಲಿ ನಾವು ಎಷ್ಟೊಂದು ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲಾನು ನನ್ನಿಂದಾನೇ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇರ್ತೀವಿ. ಆದ್ರೆ ಆ ಕೆಲಸ ನಾವು ಶುರು ಮಾಡಿದ ಮೇಲೆ ಆ ಕೆಲಸಕ್ಕೆ ಒತ್ತಾಸೆ ಆಗುವಂಥ ಸಂದರ್ಭಗಳು, ಮನುಷ್ಯರು ಇವರೆಲ್ಲ ಬಂದಿರ್ತಾರೆ, ನಮಗೆ ಸಹಾಯ ಮಾಡಿರ್ತಾರೆ. ಅಂಥ ಸಂದರ್ಭಗಳು, ಮನುಷ್ಯರು ಬರಲಿಲ್ಲ ಅಂತಂದ್ರೆ ನಾವು ಈ ಜಾಗನ ಮುಟ್ಟೋಕೆ ಸಾಧ್ಯನೇ ಆಗಿರೋದಿಲ್ಲ. ಅದು ನೀರನ್ನ ಸ್ಥಿರವಾಗಿಡುವಂಥದ್ದು, ನಮಗೆ ನಮ್ಮ ಗುರಿಯನ್ನ ಸರಿಯಾಗಿ ನೋಡೋಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಆದ್ರಿಂದ ನಿಮ್ಮ ಜೀವನದಲ್ಲಿ ನೀನೇನು ಮಾಡಿದೆ ಅಂತ ದೇವ್ರಿಗೆ ಕೇಳೋ ಮೊದಲು, ನಾನೇ ಎಲ್ಲ ಮಾಡಿದ್ದೀನಿ ಅಂತ ಅಹಂಕಾರದಿಂದ ಹೇಳ್ಕೊಳ್ಳೋ ಮೊದಲು, ನೀವು ಗುರಿ ಇಟ್ಟಾಗ ನೀರನ್ನ ಸ್ಥಿರ ಮಾಡಿದ ಅವನು ಅನ್ನೋದು ಜ್ಞಾಪಕ ಇರಲಿ. ಗುರಿ ಇಡೋದು ಮುಖ್ಯ ಅಂತ ಜ್ಞಾಪಕ ಇರಲಿ. ಗುರಿ ಇಡೋ ಕೆಲಸ ನೀವು ಮಾಡಿದ್ರೆ ನೀರನ್ನ ಸ್ಥಿರವಾಗಿ ಅವನಿಡ್ತಾನೆ, ಜೀವನದಲ್ಲಿ ಅಂದ್ಕೊಂಡಿರೋದಾಗತ್ತೆ. ಯೋಚನೆ ಮಾಡಿ.